Chelur taluk ನೀರಿನ ತೀವ್ರ ಅಭಾವ ಎದುರಿಸುತ್ತಿರುವ ಗ್ರಾಮ ಪಂಚಾಯಿತಿಗಳನ್ನು ಗುರುತಿಸಿ ಆ ಪ್ರದೇಶಗಳಿಗೆ ನೀರಿನ ಅನುಕೂಲ ಮಾಡಿಕೊಡುವ ಕೆಲಸವನ್ನು ಆದ್ಯತೆಯ ಮೇಲೆ ಕೈಗೊಳ್ಳಲಾಗುವುದು ಎಂದು ಶಾಸಕ ಎಸ್ ಎನ್ ಸುಬ್ಬಾರೆಡ್ಡಿ ಅವರು ಭರವಸೆ ನೀಡಿದರು. ತಾಲೂಕಿನ ರಾಚ್ಚೆರುವು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ ಅರಿಗೆವಾರಗುಟ್ಟ ಗ್ರಾಮದ ಬಳಿಯಿರುವ ವಂಡಮಾನ್ ಡ್ಯಾಂಗೆ ಶನಿವಾರದಂದು ಭೇಟಿ ನೀಡಿ ಸ್ಥಳ ಪರಿಶೀಲನೆ ನಡೆಸಿದ ಬಳಿಕ ಅವರು ಮಾತನಾಡಿದರು. ಅರವತ್ತೆರಡು ಹಳ್ಳಿಗಳಿಗೆ ನೀರು ಹರಿಸುವ ಯೋಜನೆ. ವಂಡಮಾನ್ ಡ್ಯಾಂನ ಸುತ್ತಮುತ್ತಲಿನ ಗ್ರಾಮಗಳಿಗೆ ಇಲ್ಲಿ ಸಂಗ್ರಹವಾಗುವ ನೀರನ್ನು ಬಳಸಲು ಅನುಕೂಲ ಕಲ್ಪಿಸುವ ಉದ್ದೇಶದಿಂದ ಸಂಬಂಧಪಟ್ಟ ಅಧಿಕಾರಿಗಳ ಜೊತೆಗೂಡಿ ಸ್ಥಳ ಪರಿಶೀಲನೆ ನಡೆಸಲಾಗಿದೆ. ಡ್ಯಾಂನಲ್ಲಿ ನೀರಿನ ಮಟ್ಟ ಕಡಿಮೆ ಇದೆ. ಆದಾಗ್ಯೂ ಮುಂದಿನ ದಿನಗಳಲ್ಲಿ ಮಳೆ ಬಂದು ನೀರಿನ ಸಂಗ್ರಹ ಮಟ್ಟ ಹೆಚ್ಚಾದರೆ ಸುತ್ತಮುತ್ತಲಿನ ಅರವತ್ತೆರಡು ಹಳ್ಳಿಗಳಿಗೆ ನೀರನ್ನು ಹರಿಸುವ ಕೆಲಸವನ್ನು ಆದ್ಯತೆಯ ಮೇಲೆ ಮಾಡಲಾಗುವುದು ಎಂದು ಶಾಸಕರು ತಿಳಿಸಿದರು. ಸದ್ಯಕ್ಕೆ ಯಾವುದಾದರೂ ಒಂದು ಗ್ರಾಮ ಪಂಚಾಯಿತಿಗೆ ಇರುವ ನೀರನ್ನು ಪೂರೈಸಲು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಸೂಚನೆ ನೀಡಿದರು ಮತ್ತು ಕೂಡಲೇ ಕಾಮಗಾರಿ ಆರಂಭ ಮಾಡಬೇಕೆಂದು ಹೇಳಿದ್ದಾರೆ. ಈ ಯೋಜನೆಯು ಆ ಭಾಗದ ಕುಡಿಯುವ ನೀರಿನ ಸಮಸ್ಯೆ ಮತ್ತು ಕೃಷಿ ಚಟುವಟಿಕೆಗಳಿಗೆ ದೊಡ್ಡ ಮಟ್ಟದ ಅನುಕೂಲ ಒದಗಿಸಲಿದೆ ಎಂದು ಅವರು ವಿಶ್ವಾಸ ವ್ಯಕ್ತಪಡಿಸಿದರು. ಅಧಿಕಾರಿಗಳಿಗೆ ಈ ಕುರಿತು ವರದಿ ತಯಾರಿಸಿ ಮುಂದಿನ ಕ್ರಮ ಕೈಗೊಳ್ಳಲು ಸೂಚನೆ ನೀಡಲಾಗಿದೆ ಎಂದು ಅವರು ಈ ಸಂದರ್ಭದಲ್ಲಿ ತಿಳಿಸಿದರು. ಈ ಸಂದರ್ಭದಲ್ಲಿ ವಕೀಲರು Chandrashekara Reddy, Girish, S V D R Srinivasa, N H Maula, Kurubarapalli Srinivasa Reddy, B V Byreddy, B S Srinivasa ಉಪಸ್ಥಿತರಿದ್ದರು.
ಈ ದಿನ ನಮ್ಮ ವಂಡಮಾನ್ ಡ್ಯಾಮ್ನಿಂದ ನಮ್ಮ ಈ ಭಾಗದ ಪಂಚಾಯತಿಗಳಿಗೆ ನೀರು ಕೊಡುವಂಥ ಕಾರ್ಯಕ್ರಮ ಪ್ರಯುಕ್ತ ನಮ್ಮ ಎಲ್ಲ ಅಧಿಕಾರಿಗಳನ್ನ ಕರ್ಕೊಂಡು ಬಂದಿದ್ದೀನಿ. ಇಲ್ಲಿ ನೀರು ಸ್ವಲ್ಪ ಸಂಗ್ರಹ ಕಡಿಮೆ ಇದೆ. ಮುಂದಿನ ದಿನದಲ್ಲಿ ಮಳೆ ಬಂದಾಗ ಖಂಡಿತವಾಗಲೂ ನಮ್ಮ ಉದ್ದೇಶ ಮೊದಲು ಅರವತ್ತೆರಡು ಅಲ್ಲಿಗೆ ಪ್ಲ್ಯಾನ್ ಮಾಡಿದ್ವಿ. ಅರವತ್ತೆರಡು ಸದ್ಯಕ್ಕೆ ಸಾಧ್ಯ ಇಲ್ಲ. ಇಲ್ಲಿನ ನೀರು ಸಂಗ್ರಹ ನೋಡಿದರೆ ಮಿನಿಮಮ್ ಒಂದರಿಂದ ಎರಡು ಪಂಚಾಯತ್ಗೆ, ಹೆಚ್ಚು ಕಮ್ಮಿ ಮೂವತ್ತು ಹಳ್ಳಿಗಳಿಗೆ ಈ ವರ್ಷದಲ್ಲೇ ನೀರು ಬಂದ ತಕ್ಷಣ ಎಲ್ಲ ಹಳ್ಳಿಗಳಲ್ಲೂ ಜೆ ಎಮ್ ನಮ್ಮ ಜೆ ಎಮ್ ಎಮ್ ಅಲ್ಲಿ ಜೆ ಜೆ ಎಮ್ ಅಲ್ಲಿ ಕೆಲಸಗಳಾಗಿದೆ. ಆ ಓ ಎಚ್ ಸಿಗೆ ನೀರು ಕೊಟ್ಟು ಮನೆ ಮನೆಗೆ ನೀರು ಕ ತಲುಪಿಸುವಂಥ ಕೆಲಸ ನಾವು ಮಾಡ್ತೀವಿ. ನಮ್ಮ ಅಧಿಕಾರಿಗಳಿಗೂ ಈಗ ಸೂಚನೆ ನೀಡಿದ್ದೀನಿ. ಈಗ ನೀರು ಬಂದ ತಕ್ಷಣ ಮಿನಿಮಮ್ ಫಸ್ಟ್ ಒಂದು ಪಂಚಾಯತಿ ಮತ್ತು ಎರಡನೇ ಪಂಚಾಯತಿಗೆ ನೀರು ಕೊಡುವಂಥ ಕೆಲಸ ಮಾಡ್ತೀವಿ.
ಯಾವ ಒಂದು ಪಂಚಾಯತಿ ಕೊಡ್ಬೋದು ಸರ್ ಮೊದಲಿಗೆ?
ಮೊದಲು ಇಲ್ಲಿಗೆ ಹತ್ತಿರ ಇರೋದು ಬಿಲ್ಲೂರು ಪಂಚಾಯತಿ. Then after ನೋಡ್ತೀವಿ, ಎಲ್ಲಿ ಹತ್ತಿರ ಇದ್ದರೆ ಅಲ್ಲಿ ಕೊಡ್ತೀವಿ. ಎಲ್ಲಿ ಅವಶ್ಯಕತೆ ಇದೆ ನೀರು ನೋಡ್ತೀವಿ.
ಒಂದು.
ಈಗ ನಮ್ಮ ಬೋರ್ವೆಲ್ಗಳಲ್ಲಿ ಹೈಯೆಸ್ಟು ಪ್ರಾಬ್ಲಮ್ ಎಲ್ಲಿದೆ ನೋಡ್ಕೊಂಡು ಆ ಪಂಚಾಯತಿಗೆ ಪ್ಲ್ಯಾನ್ ಮಾಡ್ತೀವಿ. ಆಲ್ಮೋಸ್ಟ್ ಎಲ್ಲ ಪೈಪ್ಲೈನ್ ಇದೆ. ಸರ್ಕಾರದೇನು ಒಂದು ನಯಾ ಪೈಸೆ ಖರ್ಚಾಗಲ್ಲ, ಜಸ್ಟ್ ಕನೆಕ್ಷನ್ ಮಾಡೋದಷ್ಟೇ ಬಾಕಿ ಇರೋದು.